ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ, May ತಿಂಗಳಲ್ಲಿ ಮಾಡುವಂತಹ ಮಾಸ ಭವಿಷ್ಯ. May ತಿಂಗಳಲ್ಲಿ ನಿಮಗೆ ಅದರಲ್ಲೂ ಸಹ Simha Rashi ತೆಗೆದುಕೊಂಡಾಗ Simha Rashi ಗೆ ಕೆಲವು ಬದಲಾವಣೆಗಳುಗೊಂಡಿದೆ, ಕೆಲವು ಅನುಕೂಲಗಳು, ಕೆಲವು ಅನಾನುಕೂಲಗಳು ಎರಡೂ ಸಹ ಕಾಣುತ್ತೆ. ಅದರಲ್ಲೂ ಸಹ ಗುರುವಿನ ಯೋಗ ಫಲ ತುಂಬ ಚೆನ್ನಾಗಿರುತ್ತೆ May ತಿಂಗಳಲ್ಲಿ ಈ Simha Rashi ಯವರಿಗೆ. ಗುರುವಿನ ಬಲ ಜೊತೆಯಲ್ಲಿ ದಶಮ ಸ್ಥಾನದಲ್ಲಿ ಬರುವಂತಹ ರವಿ ಬುಧನ ಬಲ, ಸ್ವಕ್ಷೇತ್ರಾಧಿಪತಿ ಬುಧ ದಶಮ ಸ್ಥಾನದಲ್ಲಿ ಬರ್ತಾನೆ. ಬುಧನ ಜೊತೆಯಲ್ಲಿ ಮಿತ್ರನ ಗ್ರಹ ಜೊತೆಯಲ್ಲಿ ಬರೋದ್ರಿಂದ ಈ ರಾಶಿಯವರಿಗೆ ಒಂದು ರೀತಿಯಾದಂಥ ಕೋರ್ಟು ಕಚೇರಿಗಳಲ್ಲಿ ಅನುಕೂಲಕರವಾದಂತಹ ವಾತಾವರಣಗಳು, ಭೂಮಿ ಖರೀದಿ ಮಾಡುವಂಥ ವಾತಾವರಣಗಳು, ಇನ್ನೊಬ್ಬರ ಸ್ನೇಹಿತರಿಂದ ಸಹಕಾರ ಸಹಯೋಗ ಸಿಗುವಂತಹ ವಾತಾವರಣಗಳು ಇದೆಲ್ಲವೂ ಸಹ ಸಿಗುತ್ತೆ. ಜೊತೆಯಲ್ಲಿ ಗುರುವಿನ ಬಲ ತುಂಬ ಚೆನ್ನಾಗಿರೋದ್ರಿಂದ ಶುಭ ಕಾರ್ಯಗಳಾಗತ್ತೆ, ಶುಭ ಹೊಸ ಹೊಸ ಕೆಲಸಗಳು ಆರಂಭಗೊಳ್ಳುತ್ತೆ. ಇಷ್ಟೆಲ್ಲವೂ ಸಹ ಆಗುವಂಥ ಸಂದರ್ಭದಲ್ಲಿ ಜನ್ಮದಲ್ಲಿ ಕೂತಂತಹ ಕೇತುಗ್ರಹ ಕಿಡಿಕಿಡಿಯನ್ನು ಮಾಡ್ತಿರ್ತಾರೆ, ಕಿರಿಕಿರಿಯನ್ನು ಮಾಡ್ತಿರ್ತಾರೆ, ದ್ವೇಷವನ್ನು ತಂದು ಕೊಡ್ತಿರ್ತಾರೆ, ಅಸೂಯೆ ಪಡುವಂಥ ಜನಗಳು ಸಿಗ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡೆತಡೆಗಳನ್ನು ಉಂಟು ಮಾಡುವಂಥ ವ್ಯಕ್ತಿಗಳು, ಕುಹಕ ಮನಸ್ಸುಗಳಿರುವಂಥ ವ್ಯಕ್ತಿಗಳು, ನಿಮ್ಮ ಅಭಿವೃದ್ಧಿಯನ್ನು ಕಂಡು ಹೊಟ್ಟೆ ಉರಿ ಪಡುವಂಥ ಜನಗಳು ನಿಮಗೆ ಸಿಗ್ತಾರೆ. ಎಚ್ಚರಿಕೆಯನ್ನು ಅದ್ರ ಬಗ್ಗೆ ನೀವು ತೆಗೆದುಕೊಳ್ಬೇಕಾಗ್ತದೆ. ಅಷ್ಟಮದಲ್ಲಿರುವಂಥ ಶನಿಗ್ರಹ ಸ್ವಲ್ಪ ದೋಷದಲ್ಲಿ ಕೂಡಿರ್ತಾರೆ. ಅಷ್ಟಮ ಶನಿಯ ದೋಷದಿಂದ ಸ್ವಲ್ಪ ಸಣ್ಣ ಪುಟ್ಟ ವಿಚಾರಗಳಿಗೆ ಕೋಪದಲ್ಲಿರ್ತೀರಿ ನೀವು. ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಚಾರಗಳು ಕಲಹಗಳಾಗುವಂಥ ವಾತಾವರಣಗಳಿರುತ್ತೆ. ವ್ಯವಹಾರದಲ್ಲಿ ಉತ್ತಮವಾದಂಥ ಪ್ರಗತಿ, ಕೆಲಸದಲ್ಲಿ ವ್ಯವಹಾರದಲ್ಲಿ ಅನುಕೂಲಕರವಾಗಿರುವಂಥ ವಾತಾವರಣಗಳು, ಹಣಕಾಸಿನಲ್ಲಿ ಏನು ತೊಂದರೆ ಇಲ್ಲ, ಬಿಸ್ನೆಸ್ಸಲ್ಲಿ ತೊಂದರೆ ಇಲ್ಲ, ವ್ಯವಹಾರದಲ್ಲಿ ಏನೂ ತೊಂದರೆಗಳಿಲ್ಲ, ತಾಪತ್ರಗಳು ಎಲ್ಲವೂ ತುಂಬ ಚೆನ್ನಾಗಿ ನಡೀತಾ ಇರ್ತದೆ. ಆದರೆ ಕುಟುಂಬ ಅಂತ ಬಂದಾಗ ಸ್ವಲ್ಪ ಕಲಹಗಳು, ಕುಟುಂಬದಲ್ಲಿ ಸ್ವಲ್ಪ ಬೇಸರದ ವಾತಾವರಣ, ಮನಸ್ತಾಪಗಳ ವಾತಾವರಣಗಳು ಬರುತ್ತೆ. ನಿಮ್ಮ ಮಧ್ಯಭಾಗದಲ್ಲಿ ಗಂಡ ಹೆಂಡತಿಯ ಜೊತೆಯಲ್ಲೋ, ಪಾರ್ಟ್ನರ್ಶಿಪ್ ಇರುವಂಥ ವ್ಯವಹಾರದಲ್ಲಿಯೋ, ನೀವು ಮಾಡುವಂಥ ಕೆಲಸದಲ್ಲಿಯೋ ಎಲ್ಲೊಬ್ಬರು ಒಂದು ಕಿಡಿಯನ್ನು ಹಚ್ಚುವಂಥ ವ್ಯಕ್ತಿಗಳು, ಅವನು ಯಾರು ಅಂತಂದರೆ ಕೇತುಗ್ರಹ, ಈ ಕೀಟಗ್ರಹ, ಛಾಯಾಗ್ರಹ ಅಂತ ಹೇಳ್ತಿರ್ತೀವಿ. ಈ ಗ್ರಹ ವೆರಿ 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 ಡೇಂಜರ್. ಇವನು ನಿಮಗೆ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಹಿಂದೆ ಏನೇನು ಮರ್ಮಾಂಗ ಏಟುಗಳನ್ನು ಕೊಡ್ತಿರ್ತಾರೆ ಇವರು. ನಿಮ್ಮ ಜೊತೆಯಲ್ಲಿರ್ತಾರೆ, ಹೆಗಲಕ್ಕೆ ಮೇಲೆ ಕೈ ಹಾಕೊಂಡು ಮಾತನಾಡ್ತಿರ್ತಾರೆ, ನಿಮ್ಮ ಬೆಳವಣಿಗೆಯನ್ನು ನಿಮ್ಮ ಜೊತೆಯಲ್ಲಿ ಹೊಗಳುತ್ತಾರೆ, ಎಲ್ಲವೂ ಮಾತಾಡ್ತಾರೆ. ನಿಮ್ಮ ಆಗದಲೇ ಇರುವಂಥ ವ್ಯಕ್ತಿ ಜೊತೆಯಲ್ಲಿ ನಿಮ್ಮ ಬಗ್ಗೆ ಚಾಡಿಯನ್ನು ಹೇಳಿ ನಿಮಗೆ ಏನೇನು ಅವಮಾನವನ್ನು ಮಾಡಬೇಕು, ಎಷ್ಟೆಷ್ಟು ನಿಮ್ಮ ಕೆಲಸದಲ್ಲಿ ತೊಂದರೆ ತಾಪತ್ರಗಳನ್ನು ಒಡ್ಡಬಹುದು ಅಷ್ಟನ್ನೂ ಪ್ರಯತ್ನ ಪಡ್ತಿರ್ತಾರೆ. ಅವನೇ ಕೇತುಗ್ರಹ, ಅವನ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇದೇ Simha Rashi ಯವರು. ನಮಸ್ಕಾರ.